Udupi ಹೆಡ್ ಪೋಸ್ಟ್ ಆಫೀಸ್ ಮುಂಭಾಗದಲ್ಲಿ ಸಿರಿ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಪ್ರೈವೇಟ್ ಲಿಮಿಟೆಡ್ನ ಮೂರನೇ ಭವ್ಯ ಶಾಖೆಯ ಉದ್ಘಾಟನೆ ಅಕ್ಟೋಬರ್ 13ರಂದು ನಡೆಯಲಿದೆ ಎಂದು ಶಾಸಕ ಹಾಗೂ ಸಂಸ್ಥಾಪಕ ಸಮೃದ್ಧಿ ವಿ ಮಂಜುನಾಥ್ ತಿಳಿಸಿದರು. ಈ ಬಗ್ಗೆ ಅಕ್ಟೋಬರ್ 9ರಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ವಿವರಣೆ ನೀಡಿ, ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಬೆಂಗಳೂರಿನಲ್ಲಿ ನಾಲ್ಕು ಅಂತಸ್ತುಗಳ ಏಕೈಕ ಚಿನ್ನದ ಶೋರೂಮ್ ಆಗಿದೆ. ಕರಾವಳಿ ಕರ್ನಾಟಕ ದಕ್ಷಿಣ ಭಾರತದ ಚಿನ್ನದ ಶೋರೂಮ್ಗಳ ಅತಿ ಹೆಚ್ಚು ಸಂಖ್ಯೆ ಹೊಂದಿರುವ ಪ್ರದೇಶವಾಗಿದೆ. Udupi ಒಂದು ಪ್ರಮುಖ ಕೇಂದ್ರವಾಗಿದ್ದು, ನಮ್ಮ ವಿಸ್ತರಣೆಗೆ ಸೂಕ್ತ ಸ್ಥಳವಾಗಿದೆ. ಕಳೆದ 9 ವರ್ಷಗಳಿಂದ ದುಬೈನಲ್ಲಿ ಚಿನ್ನದ ವ್ಯಾಪಾರ ಮತ್ತು ವಿನ್ಯಾಸ ಪೂರೈಕೆಯಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತೇವೆ. ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಉದ್ಘಾಟನೆಗೆ ಆಶೀರ್ವಾದ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಸ್ಯಾಂಡಲ್ವುಡ್ ನಟ ಧ್ರುವ ಸರ್ಜಾ, ಮೀನುಗಾರಿಕಾ ಇಲಾಖೆ ಸಚಿವ ಮಂಕಾಳ ವೈದ್ಯ, ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ, ಜಿಲ್ಲೆಯ ಐದು ಶಾಸಕರಾದ ಯಶ್ಪಾಲ್ ಸುವರ್ಣ, ಸುನಿಲ್ ಕುಮಾರ್, ಗುರ್ಮೆ ಸುರೇಶ್ ಶೆಟ್ಟಿ, ಕಿರಣ್ ಕುಮಾರ್ ಕೊಡ್ಗಿ, ಗುರುರಾಜ್ ಗಂಟಿಹೊಳೆ ಮತ್ತು ಇತರ ಗಣ್ಯರು ಉಪಸ್ಥಿತರಿರುವರು ಎಂದು ತಿಳಿಸಿದರು. ಸಮೃದ್ಧಿ ವಿ ಮಂಜುನಾಥ್ ಸ್ಥಾಪಿಸಿದ ಸಿರಿ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್ ಪ್ರೈವೇಟ್ ಲಿಮಿಟೆಡ್ ಈಗಾಗಲೇ ಬೆಂಗಳೂರು ಮತ್ತು ಕೋಲಾರದಲ್ಲಿ ಯಶಸ್ವಿಯಾಗಿ ಎರಡು ಶೋರೂಮ್ಗಳನ್ನು ನಡೆಸುತ್ತಿದೆ. ಈಗ ಕರಾವಳಿ Udupi ಸಾಂಸ್ಕೃತಿಕ ನಗರದಲ್ಲಿ ತನ್ನ ಮೂರನೇ ಭವ್ಯ ಶೋರೂಮ್ನೊಂದಿಗೆ ಮತ್ತೊಂದು ಮೈಲಿಗಲ್ಲು ಸಾಧಿಸಲು ಮುಂದಾಗಿದೆ. ಉದ್ಘಾಟನಾ ಸಂಭ್ರಮದ ಅಂಗವಾಗಿ ಸಿರಿ ಸಮೃದ್ಧಿ ಗ್ರಾಹಕರಿಗೆ ವಿಶೇಷ ಆಫರ್ಗಳನ್ನು ನೀಡಿದೆ. ಎಲ್ಲ ಚಿನ್ನಾಭರಣ ಮತ್ತು ಬೆಳ್ಳಿ ವಸ್ತುಗಳ ತಯಾರಿಕಾ ಶುಲ್ಕದ ಮೇಲೆ 50% ರಿಯಾಯಿತಿ, ಎಲ್ಲ ವಿಧದ ಬೆಳ್ಳಿ ಆಭರಣಗಳು ಹಾಗೂ ಉಡುಗೊರೆ ವಸ್ತುಗಳ ಮೇಲೆ 20% ರಿಯಾಯಿತಿ ಹಾಗೂ ವಜ್ರಾಭರಣಗಳ ಪ್ರತಿ ಕ್ಯಾರೆಟ್ಗೆ 15,000 ರಿಯಾಯಿತಿ, ಪ್ರತಿ ಖರೀದಿಯ ಮೇಲೂ ವಿಶೇಷ ಉಡುಗೊರೆ ನೀಡಲಾಗುವುದು. ಹೆಸರಿನಂತೆಯೇ ಸಿರಿ ಸಮೃದ್ಧಿ ಶುದ್ಧತೆ ಮತ್ತು ಸಮೃದ್ಧಿಯ ಪ್ರತೀಕವಾಗಿದೆ. ನಿಷ್ಠೆ, ವಿಶ್ವಾಸ ಹಾಗೂ ಕೌಶಲ್ಯಪೂರ್ಣ ವಿನ್ಯಾಸದ ಮೂಲಕ ಗ್ರಾಹಕರ ಹೃದಯ ಗೆದ್ದಿದೆ. ಶುದ್ಧತೆ, ಪರಂಪರೆ ಮತ್ತು ಕಲಾತ್ಮಕತೆಯ ಸಮ್ಮಿಲನದೊಂದಿಗೆ ಸಿರಿ ಸಮೃದ್ಧಿ ತನ್ನ ಶ್ರೇಷ್ಠತೆಯ ಭರವಸೆಯನ್ನು ಮುಂದುವರಿಸುತ್ತಿದೆ. ಈ ಸಂದರ್ಭ ರಾಘವೇಂದ್ರ ಪೂಜಾರಿ ಮತ್ತು ಮನೀಶ್ ರಾವ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸುಮಾರು 9 ವರ್ಷಗಳಿಂದ ನಾವು ಒಂದು ಈ ಫೀಲ್ಡಲ್ಲಿ ತೊಡಸ್ಕೊಂಡಿದ್ವಿ. ಕಳೆದ 4-3 ವರ್ಷಗಳಿಂದ ರಿಟೇಲ್ಗೆ ಬಂದು ಒಳ್ಳೆಯ ಹೆಸರು ಮಾಡಿ ಬ್ಯಾಂಗ್ಳೂರು, ಇಡೀ ಬ್ಯಾಂಗ್ಳೂರಿಗೆ ಸುಸಜ್ಜಿತವಾಗಿ ಒಂದು ನಾಲ್ಕು ಫ್ಲೋರಲ್ಲಿ, ಇಡೀ ಬೆಂಗಳೂರಲ್ಲೇ ನಾಲ್ಕು ಫ್ಲೋರ್ ಇರ್ತಕ್ಕಂಥ ಗೋಲ್ಡ್ ಶೋರೂಮ್ ಏನಿದೆ, ಅದು ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್, ಸಿರಿ ಸಮೃದ್ಧಿ ಗೋಲ್ಡ್ ಪ್ಯಾಲೇಸ್, ಯಲಹಂಕ ನ್ಯೂ ಟೌನಲ್ಲಿ. ಅದಾದಮೇಲೆ ನನ್ನ ಸ್ವಂತ ಹುಟ್ಟೂರು ಕೋಲಾರದಲ್ಲಿ ಸೆಕೆಂಡ್ನೇ ಶಾಖೆಯನ್ನು ತೆರೆದು ಈ ಎರಡರಲ್ಲೂ ಸಕ್ಸಸ್ ಮಾಡಿ, ಈಗ ಮೂರನೇದು ಯಥೇಚ್ಛವಾಗಿ ಆಭರಣ ಹೊಂದಿರತಕ್ಕಂಥದ್ದು, ಆಭರಣ ಕ್ರೇಜ್ ಇರ್ತಕ್ಕಂಥ ಯಾವುದಾದ್ರೂ ಸೌತ್ ಕನ್ನಡ, ಸರಿ, ಸೌತ್ ಇಂಡಿಯಾದಲ್ಲಿ ಪ್ಲೇಸ್ ಇದೆ, ಅದು ಸೌತ್ ಕನ್ನಡ, ಅದು Udupi. ಸಾಕಷ್ಟು ವಿದ್ಯಮಾನಗಳಲ್ಲಿ ವೈವಿಧ್ಯವಾಗಿ ಜ್ಯುವೆಲರ್ಸ್ನ ಇಷ್ಟ ಬೀಳ್ತಕ್ಕಂಥ ಯಾವುದಾದ್ರೂ ನಗರಿ ಇದ್ದರೆ ಅದು Udupi. ಸೊ ಅದರಿಂದ ಅತಿ ದೊಡ್ಡ ಮಳಿಗೆ ಮೂರನೇ ಶೋರೂಮನ್ನು ಇವತ್ತು ಅಧಿಕೃತವಾಗಿ ಶ್ರೀಕೃಷ್ಣ ಭಗವಂತನಿಗೆ ಅರ್ಪಿಸಿ 13ನೇ ತಾರೀಕು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇಡೀ Udupi ನನ್ನೆಲ್ಲ ನನ್ನ ಅಣ್ಣ ತಮ್ಮಂದರು ಅಕ್ಕ ತಮ್ಮರ ಆಶೀರ್ವಾದದಿಂದ 13ನೇ ತಾರೀಕು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲ ನನ್ನ ಸ್ನೇಹಿತರು ಮತ್ತು ಪೇಶಾವರ ಶ್ರೀ ಸ್ವಾಮೀಜಿಗಳೆಲ್ಲ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಮಾಧ್ಯಮ ಮಿತ್ರರು ಕೂಡ ಈ ನನ್ನ ಮೂರನೇ ಶಾಖೆಯನ್ನು ಅತಿ ಗ್ರ್ಯಾಂಡಾಗಿ ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಎಲ್ಲ ನನ್ನ Udupi ಜಿಲ್ಲೆಯ ಎಲ್ಲ ತಾಲೂಕಿನ ನನ್ನ ಇವರು ಕೂಡ ಇದನ್ನು ಸದುಪಯೋಗಪಡಿಸ್ಕೊಂಡು, ಇದು ಅಚ್ಚ ಕನ್ನಡಿಗರದು, ಅಪ್ಪಟ ಕನ್ನಡಿಗರದು. ಸುಮಾರು 9 ವರ್ಷಗಳಿಂದ ದುಬೈಯಲ್ಲಿ ನಾವು ಟ್ರೇಡಿಂಗ್ ಮಾಡ್ತಾ ಇದ್ವಿ. ಎಲ್ಲರಿಗೂ ಗೋಲ್ಡ್ ಸಪ್ಲೈ ಮಾಡ್ತಾ ಇದ್ವಿ, ಡಿಸೈನ್ ಸಪ್ಲೈ ಮಾಡ್ತಾ ಇದ್ವಿ. ಆ ಡಿಸೈನ್ಸಲ್ಲಿ ಸಾಕಷ್ಟು ಅವಾರ್ಡ್ಗಳನ್ನು ನಾವು ತೊಗೊಂಡಿದ್ದೀವಿ. ರಿಟೇಲ್ಗೆ ಯಾಕೆ ಬರಬೇಕಂತ ಪ್ರಶ್ನೆ ಕೇಳಿದಾಗ, ಕೇರಳದಲ್ಲಿ ಒಂದು ಇದೇ ಪ್ರೆಸ್ ಮೀಟ್ ಕೇಳಿದಾಗ ಸುಮಾರು 4 ವರ್ಷಗಳ ಹಿಂದೆ ರಿಟೇಲ್ಗೆ ಬಂದಿದ್ವಿ. ಈ ರಿಟೇಲ್ ತುಂಬ ಸಕ್ಸಸ್ ಆಗಿ ಕಾಣ್ ಬರ್ತಾ ಇದೆ. ಸಾಕಷ್ಟು ಏನು ಇವತ್ತು ದೊಡ್ಡ ದೊಡ್ಡ ಇರ್ತಕ್ಕಂಥ ಮಲ್ಟಿನ್ಯಾಷನಲ್ ಬ್ರ್ಯಾಂಡ್ನ ಬೀಟ್ ಹೊಡಿತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮದೇ ಆಗಿರ್ತಕ್ಕಂಥ ವೈವಿಧ್ಯ ವಿಶಿಷ್ಟವಾದತಕ್ಕಂಥ ಒಂದು ಡಿಸೈನ್ಸ್ನ ನಾವು ಅವಾರ್ಡ್ ಮಾಡಿ ಅತಿ ಕಡಿಮೆ ಒಂದು ತೂಕದಲ್ಲಿ ಅತಿ ಹೆಚ್ಚಾಗಿ ಕಾಣ್ತಕ್ಕಂಥ ಡಿಸೈನ್ಸ್ನ ನಾವು ಓನ್ ಡಿಸೈನ್ ಮಾಡಿ ನಾವು ಕೊಡ್ತಾ ಇದ್ವಿ. ಅದರಿಂದ ಎಲ್ಲ ನನ್ನ Udupi ಯ ಎಲ್ಲ ನನ್ನ ಬಂಧುರು ಕೂಡ ಸೊ ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಬೇಕು. ಖಂಡಿತವಾಗ್ಲೂ ಇದು ನಿಮ್ಮ ಮಳಿಗೆ, ಯಾಕೆಂದ್ರೆ ಅಚ್ಚ ಕನ್ನಡಿಗರ ಮಳಿಗೆ ಇದು. ಸುಮಾರು ಸಾಕಷ್ಟು ನೂರಾರು ಮಳಿಗೆಗಳಿದ್ದಾವೆ. ಅದರಲ್ಲಿ ಕೆಲವೇ ಕೆಲವು ಬೆರಳಷ್ಟು ಮಾತ್ರ ಕನ್ನಡದವರಿದ್ದಾರೆ. ಕನ್ನಡದವ್ರನ್ನ ಬೆಳೆಸ್ತೀರಂತ ಒಂದು ನಂಬಿಕೆ ನನಗಿದೆ. ಅದರಿಂದ ಈ ಒಂದು ನಗರಕ್ಕೆ, Udupi ನಗರಕ್ಕೆ ನನ್ನ ಶಾಖೆಯನ್ನು ಕೊಟ್ಟಿದ್ದೀನಿ, ಅತಿ ದೊಡ್ಡ ಶಾಖೆಯನ್ನು ಕೊಟ್ಟಿದ್ದೀನಿ. ಸೊ ಅದರಿಂದ ತಾವೆಲ್ಲ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮ್ಮ ಜಿಲ್ಲೆಯ ಶಾಸಕರು ಹಾಗೂ ಸಚಿವರಾಗಿರ್ತಕ್ಕಂಥ ಮಂಕಾಳ್ ವೈದ್ಯರು, ಎಲ್ಲ ಶಾಸಕರು ಹಾಗೂ ಪೇಜಾವರ ಶ್ರೀಗಳೆಲ್ಲ ಬರ್ತಾ ಇದ್ದಾರೆ. ಹಾಗೂ ಚಿತ್ರನಟ ಧ್ರುವ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಸೊ ಅದರಿಂದ ಸಾಕಷ್ಟು ಜನ ಲೋಕಲ್ ಎಲ್ಲ ಪಕ್ಷದ ನಾಯಕರು ಕೂಡ ಬರ್ತಾ ಇದ್ದಾರೆ. ಸೊ ಅದರಿಂದ ಇದು ಯಾವುದೋ ಪಕ್ಷಭೇದ ಇಲ್ಲದೆ ಒಬ್ಬ ವ್ಯಾಪಾರಸ್ಥನಾಗಿ ಎಲ್ರಿಗೂ ಸರಿ ಸಮಾನಾಗಿ ಕೊಡ್ತಕ್ಕಂಥ ಪ್ರೀತಿ ಹಂಚಲಿಕ್ಕೆ ಎಲ್ಲರೂ ಕರೀತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಎವ್ರಿ ಇಯರ್ ಕೂಡ ನಮ್ಮದು ಸರ್ವೆ ಮಾಡ್ತಾರೆ, ಆಲ್ ಓವರ್ ಇಂಡಿಯಾದಲ್ಲಿ ಗೋಲ್ಡ್ ಸರ್ವೆ ಮಾಡ್ತಾರೆ. ಅತಿ ಹೆಚ್ಚಾಗಿ ಗೋಲ್ಡು ಸೇಲ್ ಆಗ್ತಕ್ಕಂಥ ಪ್ಲೇಸು ಅಂದರೆ ಅದು ಮಂಗಳೂರು, Udupi, ಕುಂದಾಪುರ. ಈ ಕುಂದಾಪುರದಲ್ಲಿ ಆಕ್ಚುಲಿ ಮಳಿಗೆಯಲ್ಲಿ ಸಾಲದು, ಇನ್ನೂ ಸಾಲದು, ಸಾಕಷ್ಟು ವೈವಿಧ್ಯ ತಕ್ಕಂಥ. ಇನ್ನೂ ನನಗೆ ಗೊತ್ತಿರೋ ಪ್ರಕಾರವಾಗಿ ಇನ್ನೊಂದು ಇಬ್ಬರು ಮೂರು ಜನ ಬರ್ತಾ ಇದ್ದಾರೆ. ನಾನು ನೆಕ್ಸ್ಟ್ ವರ್ಷ ಬರ್ತಾ ಇದ್ದಾರೆ, ಅವರು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ, ಅವರು ಬಿಲ್ಡಿಂಗ್ ಹುಡುಕ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಸೊ ನಾನು ಸ್ವಲ್ಪ ಬೇಗ ಬಂದಿದ್ದೀನಿ, ಬಂದು 2 ವರ್ಷ ಆಯಿತು. ಬಿಲ್ಡಿಂಗ್ ಎಲ್ಲ ರೆಡಿ ಮಾಡಿ ಈಗ ಲೋಕಾರ್ಪಣೆ ಮಾಡೋಕ್ಕೆ ನಂಗೆ 2 ವರ್ಷ ಆಯಿತು. ಅದರಿಂದ ನಾನು ಇಲ್ಲಿ ಸಾಕಷ್ಟು ಮಳಿಗೆಗಳಿದ್ದಾವೆ. ನನ್ನ ಫೈಟು ಅಂತ ಬರ್ತಾ ಇಲ್ಲ, ಅವರು ನನ್ನ ಸ್ನೇಹಿತರೆ. ಹೆಲ್ತಿ ಕಾಂಪಿಟೇಷನ್ ಬಂದಿದ್ದೀನಿ, ಖಂಡಿತವಾಗ್ಲೂ ಜನ ಇಷ್ಟ ಬೀಳ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಈಗಾಗಲೇ ಏನು ನಮ್ಮಲ್ಲಿ ದೈವ ಇದೇನು ಕಾರ್ಯಕ್ರಮ ನಡೆಸ್ತಾರೆ, ಎಲ್ಲ ಕಾರ್ಯಕ್ರಮ ಕೂಡ ನಮ್ಮದೇ ಆದ ಸ್ಪಾನ್ಸರ್ ಕೊಡ್ಲಿಕ್ಕೆ ಕೂಡ ನಾನು ರೆಡಿ ಇದ್ದೀನಿ.
ಈಗಾಗಲೇ ಎಲ್ಲ ಶಾಸಕರ ಹತ್ರ ಕೂಡ ಮಾತಾಡಿದ್ದೀನಿ. ಸೊ ಹಗ್ಗ ಜಗ್ಗಾಟದಲ್ಲಿ ಇರ್ಬೋದು, ನಮ್ಮ ವೈವಿಧ್ಯಮಯ ಇರ್ತಕ್ಕಂಥ ಹಬ್ಬಗಳಿಗೆ ನಾವೇ ಸ್ಪಾನ್ಸರ್ ಮಾಡ್ಬೇಕಂತ ನಾವು ಖಂಡಿತವಾಗಿ ಅನ್ಕೊಂಡಿದ್ವಿ. ನಾನು ನಿಮ್ಮವನಾಗಿದ್ದೀನಿ. ಇನ್ನು ನಿಮ್ಮ ಹಬ್ಬಗಳಿಗೂ ನಿಮ್ಮಲ್ಲಿ ಕೂಡ ನಾನು ಭಾಗಿಯಾಗ್ತೀನಿ. ಪ್ರತಿ ವರ್ಷ ಕೂಡ ನಾನು ನಿಮ್ಮನ್ನು ಕಾಣ್ತೀನಿ, ಆಯ್ತಲ್ವಾ? ಇದೇ ರೀತಿ ಕೂಡ ಮುಂದೋಗ್ಲಿ. ಆದಷ್ಟು ಬೇಗ ನಾನು ಬ್ರಾಂಡ್ ಆಗಲಿ ಅಂತ ನಾನು ದೇವರನ್ನು ಕೇಳ್ತೀನಿ.